ಎಲ್ಲರಿಗೂ ಸ್ವಲ್ಪ ಜೋರಾಗಿ ಹೇಳ್ಬೋದಾ ಅಂತ. Thank you. ಈ ವೇದಿಕೆ ಕಾರ್ಯಕ್ರಮಗಳಿದ್ದಾಗ ಭಾಷಣ ಕೊನೆ ಕೊನೆ ಹಂತಕ್ಕೆ ಬಂದಂಗೆ ಆಡಿಯನ್ಸ್ನ ತಾಳ್ಮೆ ಕೂಡ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ನಮ್ಮನ್ನು ಕೊನೆ ಕರಿತಾ ನಿಮ್ಮೆಲ್ಲರ ತಾಳ್ಮೆ ಪರೀಕ್ಷೆ ಮಾಡ್ಲಿಕ್ಕೆ ಇಲ್ಲಿ ನಿಲ್ಲಿಸಿದಾರೋ ಅಂತ ಹೇಳಿ. ಎನಿವೆ, ವೇದಿಕೆ ಮುಂಭಾಗದಲ್ಲಿ ಕೂತಿರೋರು ಹಾಗೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲರ ಅನುಭವ, ಆ ಜೊತೆಗೆ ಅರ್ಹತೆ, ಇದೆರಡೂ ವಿಚಾರವನ್ನು ಕಂಪೇರ್ ಮಾಡಿ ನೋಡಿದಾಗ ನಾನು ಬಹಳ ಚಿಕ್ಕವಳು. ಆದರೆ ಬಹುಶಃ ಇವತ್ತು ಈ ವೇದಿಕೆಯಲ್ಲಿ ನನ್ನನ್ನು ಕೂರೋ ಹಾಗೆ ಮಾಡಿದ್ದು ರವಿ ಬೆಳಗೆರೆ ಅನ್ನೋ ಅಕ್ಷರ ಬ್ರಹ್ಮನ ಅಪ್ಪಟ ಅಭಿಮಾನಿ ನಾನು ಅನ್ನೋ ಒಂದು ಕಾರಣ. ಅದ್ರ ಬಗ್ಗೆ ನನಗೆ ಬಹಳ ಹೆಮ್ಮೆ ಇದೆ. ಇಷ್ಟೊತ್ತು ಅನೇಕ ಹಿರಿಯರು ಗಣ್ಯರು ಮಾತನಾಡಿದ್ರು. ನಾನು ಸ್ವಲ್ಪ ನಿಮ್ಮನ್ನ ಈ ನೆಟ್ಫ್ಲಿಕ್ಸ್ ಜಾನರ್ಗೆ ಕರ್ಕೊಂಡು ಹೋಗೋಣ ಅಂತ ಹೇಳಿ. ಯಾರೆಲ್ಲರೂ ಇಲ್ಲಿ ನೆಟ್ಫ್ಲಿಕ್ಸ್ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅಥವಾ ಬೇರೆಯವ್ರ ಸಬ್ಸ್ಕ್ರಿಪ್ಷನಲ್ಲಿ ನೆಟ್ಫ್ಲಿಕ್ಸಲ್ಲಿ ಸೀರೀಸ್ ನೋಡ್ತಿದ್ದೀರಾ? ಕ್ರೈಮ್ ಥ್ರಿಲ್ಲರ್ ನೋಡಿರ್ತೀರಾ ಅಲ್ಲ, ಯಾವ್ದಾದ್ರು ಒಂದು crime thriller series? Okay, so ಬಹುತೇಕ ಹೆಣ್ಮಕ್ಳೇ ಇದ್ದೀರಿ. ಬೆಂಗಳೂರಿನ ಚರ್ಚ್ ಸ್ಟ್ರೀಟ್ ಅನ್ನೋ ಒಂದು ಏರಿಯಾ ಪರಿಚಯ ಇದೆಯಾ? ಇದನ್ನಾದ್ರೂ ಜೋರಾಗಿ ಹೇಳ್ಬೋದು. ಸೊ ಒಂದು ನಿಮಿಷದ ಕಾಲಕ್ಕೆ ನಾವೆಲ್ಲರೂ ಕೂಡ ಚರ್ಚ್ ಸ್ಟ್ರೀಟಿಗೆ ಹೋಗೋಣ, ಯಾಕೆ ಅಂತ ಆಮೇಲೆ ಹೇಳ್ತೀನಿ. ಸೊ ನಿಮ್ಮನ್ನು ನೀವು ಶರಣ್ಯ ಅನ್ನೋ ಕ್ಯಾರೆಕ್ಟರನ್ನು ನಿಮ್ಮಲ್ಲಿ ಇಮ್ಯಾಜಿನ್ ಮಾಡ್ಕೊಳ್ಳಿ. ಸೊ ಈಗ ಶರಣ್ಯ ಚರ್ಚ್ ಸ್ಟ್ರೀಟಲ್ಲಿದ್ದಾಳೆ, ಒಂದಷ್ಟು ಶಾಪಿಂಗ್ ಮಾಡಿದ್ದಾಳೆ, ಒಂದು ಬೆಚ್ಚನೆ ಕಾಫಿ ಕುಡಿದಿದ್ದಾಳೆ, ಪಾರ್ಕ್ ಮಾಡಿದ ಕಾರನ್ನು ತೆಗೆದುಕೊಂಡು ಮನೆಗೆ ಹೋಗಬೇಕು ಅಂತ ಬರ್ತಿದ್ದಾಳೆ. ಕತ್ಲಾಗಿದೆ. ಈ ಸೀನ್ ಕ್ರಿಯೇಟ್ ಮಾಡ್ಕೊಳ್ಬೋದಲ್ಲ, ಇಮ್ಯಾಜಿನ್ ಮಾಡ್ಕೊಳ್ಬೋದಲ್ಲ ಸೀನು? ಇದು ನೆಟ್ಫ್ಲಿಕ್ಸ್ ಸೀರೀಸ್ ನಡೀತಾ ಇದೆ, ಶರಣ್ಯ ಅನ್ನೋ ಹೀರೋಯಿನು, ಅಂದರೆ ನೀವೇ ಹೀರೋಯಿನ್ ಅಂತ ಅನ್ಕೊಳ್ಳಿ. ಸೊ ಶರಣ್ಯ ಕಾರ್ ಪಾರ್ಕಿಂಗ್ ಹತ್ರಕ್ಕೆ ಬರ್ತಾ ಇದ್ದಾಳೆ. ಕಾರು ಪಾರ್ಕ್ ಮಾಡಿದ್ದು ಕೋಶೀಸ್ ಹೋಟೆಲಿನ ಎದುರಿಗಿರುವ ರಸ್ತೆಯ ಆರಂಭದಲ್ಲೇ ಅನ್ನೋದು ಆಕೆಗೆ ನೆನಪಾಗತ್ತೆ. ಕತ್ಲಲ್ಲಿ ನಿಂತ ಮಾಸಲು ಬಣ್ಣದ ಕಾರನ್ನ ಗುರುತಿಸೋದು ಆಕೆ ಕಷ್ಟ ಆಗಲಿಲ್ಲ. ಕಾರು ಕಾಯುವ ಪಾರ್ಕಿಂಗ್ ಹುಡುಗನಿಗೆ 5 ರೂಪಾಯಿ ನೋಟು ಆಗಿತ್ತು, ಈಗ ಎಷ್ಟು ಬಳಕೆಯಲ್ಲಿದೆ ಗೊತ್ತಿಲ್ಲ, ಈ ಕಾಯಿನ್ ಬಂದ್ಬಿಟ್ಟಿದೆ. 5 ರೂಪಾಯಿನ ನೋಟೊಂದನ್ನು ಕೊಟ್ಟು ಯಾಂತ್ರಿಕವಾಗಿ ಡೋರ್ನ ಕೀ ಇರಿಸಿ ತಿರುಗಿಸ್ತಾಳೆ. ಸೀಟ್ನಲ್ಲಿ ಕುಳಿತು ವ್ಯಾನಿಟಿ ಬ್ಯಾಗ್ ಮತ್ತು ಶಾಪಿಂಗ್ ಬ್ಯಾಗ್ಗಳನ್ನ ಪಕ್ಕದ ಸೀಟಲ್ಲಿ ಇಡ್ತಾಳೆ. ಇಮ್ಯಾಜಿನ್ ಮಾಡ್ಕೊಳ್ತಿದ್ರಲ್ಲ ಸೀನ್ನ? ನಂತರದಲ್ಲಿ ಇಗ್ನಿಷನ್ ಕೀ ತಿರುಗಿಸಿ ಕಾರ್ನ ರಿವರ್ಸ್ ಗೇರ್ಗೆ ಹಾಕಿದವಳು ಒಮ್ಮೆ ಆಕ್ಸಲೇಟರ್ ಅದುಮಿ ಕಾರನ್ನ ಹಿಂದಕ್ಕೆ ತೆಗೆದುಕೊಂಡಿದ್ದೆ ತಡ, ಏನಾಗತ್ತೆ ಗೊತ್ತಾ? ಎಂಥದ್ದು ಅಸಹ್ಯಕರವಾದ ಒಂದು ಸದ್ದು ಅವಳ ಕಾರಿನ ಚಕ್ರಗಳ ಕೆಳಗಿಂದ ಹೊರಡ್ತು. ಕಾರ್ ಕಾಯ್ತಾ ಇದ್ದ ಹುಡುಗ ಹೇಳ್ತಾನೆ, ಮೇಡಮ್ ರಕ್ತ. ಶರಣ್ಯ ಕೈಕಾಲು ನಡ್ಗೋಗತ್ತೆ. ಇಳಿದ್ ನೋಡಿದ್ರೆ 4 ಚಕ್ರಗಳ ಅಡಿಯಲ್ಲಿ ಪ್ಲಾಸ್ಟಿಕ್ ಚೀಲದಲ್ಲಿ ಕಟ್ಟಿದ್ದ 4 ಮೊಲಗಳು, ಬಿಳಿಯ ಮುದ್ದಾದ ಮೊಲಗಳು ಪ್ಲಾಸ್ಟಿಕ್ ಚೀಲದ ಸಮೇತ ನಜ್ಜು ಗುಜ್ಜಾಗಿ ಹೋಗಿತ್ತು. ಅವುಗಳಿಂದ ಸಿಡಿದ ನೆತ್ತರು ಕಾರ್ ಕಾಯುವ ಹುಡುಗನ ಕಾಲಿಗೆ, ಪಕ್ಕದಲ್ಲಿ ನಿಂತಿದ್ದ ಬಿಳಿ ಡೋರಿನ ಮೇಲೂ ಕೂಡ ಹಾರಿತ್ತು. ಇದೆಲ್ಲವನ್ನು ನೋಡಿ ಶರಣ್ಯ ಗಾಬರಿ ಆಗತ್ತೆ. ಶರಣ್ಯಾಳ ಕಣ್ಣಲ್ಲಿ ದಿಗಿಲಿನ ಮಹಾಪುರ. ಮತ್ತೆ ಕಾರ್ನಲ್ಲಿ ಕುಳಿತು ಸ್ವಲ್ಪ ಹೆಡ್ಲೈಟನ್ನು ಆನ್ ಮಾಡ್ಕೊಂಡಿದ್ದೆ ತಡ, ಕಾರಿನ ಗಾಜಿನ ಮೇಲೆ ಬಣ್ಣದ ಚಾಕ್ ಪೀಸ್ನಿಂದ ಬರೆದದ್ದು ಸ್ಪಷ್ಟವಾಗಿ ಕಾಣಿಸ್ತು, I miss you. ಹೆಂಗಿದೆ ಸೀನು?
ಮುಂದೇನಾಯ್ತು ಅಂದರೆ ನೀವು ನೆಟ್ಫ್ಲಿಕ್ಸ್ ಸೀರೀಸ್ನ ಸ್ವಲ್ಪ ಬ್ರೇಕ್ ಕೊಟ್ಬಿಟ್ಟು ಈ ಪುಸ್ತಕ ಓದಬೇಕು. ನಾನು ಓದಿದ್ದು ಈಗಷ್ಟೇ ಬಿಡುಗಡೆಯಾದ ಬಾನಿ ಅಕ್ಕ ಭಾವನಾ ಬೆಳಗೆರೆಯವರು ಬರೆದಿರ್ತಕ್ಕಂಥ ಆಂಟಿ ನಿನ್ನೊಲುಮೆಯಿಂದಲೇ ಅನ್ನೋ ಪುಸ್ತಕದ ಕೆಲ ಸಾಲುಗಳಷ್ಟೇ. ಸಾಮಾನ್ಯವಾಗಿ ಪುಸ್ತಕ ನಾನು ಹೊಸದಾಗಿ ಯಾವುದೇ ಪುಸ್ತಕ ತೊಗೊಂಡ್ರು ನಾನು ಆಫೀಸ್ನ ಡೆಸ್ಕ್ ಮೇಲೆ ಇಟ್ಟಿರ್ತೀನಿ ಬೇರೆ ಕೆಲಸ ಮಾಡೋ ಸಂದರ್ಭದಲ್ಲಿ. ಯಾಕೆಂದರೆ ಅದು I catch ಆಗತ್ತಾ ಅಂತ. ಓದುಗರು ಆ ಪುಸ್ತಕವನ್ನು ಕೈಯಲ್ಲಿ ಎತ್ಕೋಬೇಕು ಅಂದರೆ ಅದರ ಕವರ್ ಪೇಜು ಹಾಗೆ ಅದರ ಈ ಟೈಟಲ್ ಏನಿದೆ ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ನಾನು ಹಿಂದೆ ವಿಕ್ರಮ್ ಸಂಪತ್ ಅವರ ಟಿಪ್ಪು ಸುಲ್ತಾನ್ ಪುಸ್ತಕ ಇಟ್ಟಾಗ ಡೆಸ್ಕ್ನಿಂದ ಈ ಕಾಪಿ ಎಡಿಟರ್ಸ್ ಹಾಗೆ ಬುಲೆಟಿನ್ ಪ್ರೊಡ್ಯೂಸರ್ಸ್ ಅಂತ ಹೇಳಿ ನಮ್ಮ ನ್ಯೂಸ್ ಲ್ಯಾಂಗ್ವೇಜ್ನಲ್ಲಿ ಕರಿತೀವಿ, ಅವ್ರು ಬಂದು ನೋಡ್ತಾ ಇದ್ರು. ಬಟ್ ಈ ಪುಸ್ತಕ ಕಳೆದ 3 ದಿನದಿಂದ ನಾನು ಡೆಸ್ಕ್ನಲ್ಲಿದ್ದ ಸಂದರ್ಭದಲ್ಲಿ ಡಿಜಿಟಲ್, ನಮ್ಮ ರಿಪಬ್ಲಿಕ್ ಕನ್ನಡದ ಡಿಜಿಟಲ್ ಪ್ಲಾಟ್ಫಾರ್ಮ್ನಲ್ಲಿ ವರ್ಕ್ ಮಾಡೋ ಹುಡುಗರು ಬಂದು, ಏನು ಮೇಡಮ್ ಕ್ಯಾಚಿ ಆಗಿದೆ, ಆಂಟಿ ಅನ್ನೋ ವರ್ಡ್ ಇದೆ, ಏನಿದೆ ಅಂತ ಹೇಳಿ. ಅಂದರೆ ಭಾವನಾ ಬೆಳಗೆರೆಯವರು, ಅಂದರೆ ರವಿ ಬೆಳಗೆರೆ ಅವರು ಈ ಟೈಟಲನ್ನು ಇಟ್ಟಿದ್ದು, ಆದರೂ ಅದನ್ನು ಕಂಟಿನ್ಯೂ ಮಾಡಿ ಭಾವನಾ ಬೆಳಗೆರೆಯವರು ಮೊದಲ ಹಂತದಲ್ಲೇ ಗೆದ್ದಿದ್ದಾರೆ. ಯಾಕಂದರೆ ಮೇಡಮ್ ಈ ಹೆಸರು ಯುವ ಪೀಳಿಗೆಯನ್ನು ಅಟ್ರಾಕ್ಟ್ ಮಾಡ್ತಾ ಇದೆ. ಸೊ ಅಲ್ಲಿಗೆ ಅರ್ಧ ಗೆಲುವು ಸಿಕ್ಕಂಗೆ. ನಾನು ಹೇಳಿದ್ದು ಕೇವಲ ಒಂದು ಸೀನ್ ಅಷ್ಟೇ, ಇಂಥ ಅನೇಕ ಸೀನ್ಗಳು ಈ ಪುಸ್ತಕದ ಉದ್ದಕ್ಕೂ ಇದೆ. ಯಾವುದೇ ನೆಟ್ಫ್ಲಿಕ್ಸ್ನ ಕ್ರೈಮ್ ಥ್ರಿಲ್ಲರ್ ಸೀರೀಸನ್ನು ಮೀರಿಸುವಂತಹ ಬರವಣಿಗೆ ಇದೆ. ನನಗೆ ರವಿ ಬೆಳಗೆರೆಯವರು ಬಹಳ ಅಚ್ಚುಮೆಚ್ಚಿನ ಲೇಖಕರು. ಇನ್ಫ್ಯಾಕ್ಟ್ ಓದ್ಕೊಂಡಿರೋದ್ರಲ್ಲಿ ನಾನು ಕುವೆಂಪು ಅವರಿಂದ ಹಿಡಿದು ಅನಂತಮೂರ್ತಿಯವರು, ಭೈರಪ್ಪನವರು, ಜೊತೆಗೆ ಇತ್ತೀಚಿನ ಜೋಗಿ ಸರು, ವಸುಧೇಂದ್ರ ಅವರು, ಸಹನಾ ವಿಜಯಕುಮಾರ್ ಅವರು, ಹಾಗೆ ಈಗ Bhavana Belegere ಅವರು, ಅನೇಕರ ಪುಸ್ತಕಗಳನ್ನು ಓದೋ ಅಭ್ಯಾಸ ಹವ್ಯಾಸ ನನಗಿದೆ. ಆದರೆ ravi belagere ಸರ್ ಮನಸ್ಸಿಗೆ ಬಹಳ ಹತ್ರ ಆಗಲಿಕ್ಕೆ ಒಂದು ಪರ್ಸನಲ್ ಕಾರಣ ಕೂಡ ಇದೆ. ಬಹುಶಃ ಬಾನಿ ಅಕ್ಕ ಇದು ಕಾರ್ಯಕ್ರಮ ಚಿತ್ರದುರ್ಗದಲ್ಲಿ ನಾನು ಅದನ್ನು ಹೇಳಿದ್ದೆ ಕೂಡ. ಶಿವಮೊಗ್ಗ ನನ್ನ ತವ್ರ ಮನೆ. ಶಿವಮೊಗ್ಗದ ಅಮ್ಮನ ಮನೆಯ ನನ್ನ ಪುಟ್ಟ ಕೋಣೆಯ ಕಿಟಕಿಯಲ್ಲಿ ಇಳಿ ಸಂಜೆಯ ಮಬ್ಬು ಬೆಳಕಿನಲ್ಲಿ ಹಾಯ್ ಬೆಂಗಳೂರು ಅನ್ನೋ ಕಪ್ಪು ಸುಂದರಿಯನ್ನ ಇಟ್ಕೊಂಡು ಓದ್ತಾ ಇದ್ದ ಸ್ಮಿತಾ ರಂಗನಾಥ್ ಇವತ್ತು ಆ ಕಪ್ಪು ಸುಂದರಿಯ 31ನೇ ಬರ್ಡೇಯಲ್ಲಿ ಅತಿಥಿಯಾಗಿ ಬರ್ತಾಳೆ ಅಂದರೆ ಇದೊಂಥರ ನನಗೂ ಡ್ರೀಮ್ ಸೀಕ್ವೆನ್ಸ್. ನಾನು ಆಗಲೇ ಹೇಳ್ದಾಗೆ ರವಿ ಬೆಳಗೆರೆ ಸರ್ ಅವರ ಅಪ್ಪಟ ಅಭಿಮಾನಿ ಅನ್ನೋ ಅರ್ಹತೆ ನನ್ನನ್ನು ಇಲ್ಲಿವರೆಗೂ ಕೂರಿಸಿದೆ. ಇದರ ಜೊತೆಗೆ ಮತ್ತೊಂದು ಪರ್ಸನಲ್ ಕಾರಣ ಏನಂದ್ರೆ, ನನ್ನ ತಂದೆ ತಾಯಿ ಸಂಬಂಧಿಕರ ಹುಡುಗನೊಬ್ಬನನ್ನ ತೋರಿಸಿ ನೋಡು, ಈತನೇ ನಿನ್ನ ಮುಂದಾಗುವ ಗಂಡ ಅಂತ ಹೇಳಿ ನನಗೆ ಪರಿಚಯ ಮಾಡಿಕೊಟ್ಟಾಗ ಆತನನ್ನ ನನ್ನವನು ಅಂತ ಒಪ್ಪಿಕೊಳ್ಳಲಿಕ್ಕೆ ಬಹಳ ಪ್ರಮುಖವಾಗಿ ಕಾರಣವಾಗಿದ್ದು ಆತ ಕೂಡ ravi belagere ಸರ್ ಅವರ ಫ್ಯಾನ್. ಈಗಷ್ಟೇ ಕೆಲವೇ ಕ್ಷಣಗಳ ಹಿಂದೆ ನಾಗ್ತಿಹಳ್ಳಿ ಸರ್ ಬಂದಿದ್ರು. ನಾಗ್ತಿಹಳ್ಳಿ ಸರ್ ಹೇಳ್ತಾ ಇದ್ರು, ಅನೇಕ ಹುಡುಗರು ಅವರು ಬರಿತಾ ಇದ್ದ ಲೇಖನದಿಂದ ಸಾಲುಗಳನ್ನ ಕಾಪಿ ಮಾಡಿ ಪತ್ರ ಬರೆದು ನಂತರದಲ್ಲಿ ಮದುವೆ ಆಗಿ ಸುಖ ಸಂಸಾರ ನಡೆಸ್ತಿದ್ದಾರೆ ಅಂತ ಹೇಳಿ. ನಾನು ಹಾಗೆ ರಂಗನಾಥ್ ಅವರು ಕೂಡ ಅಂಥದ್ದೇ ಒಂದು ಸುಖ ಸಂಸಾರ, ಯಾಕಂದ್ರೆ ಅವನು ಕೂಡ ಕಾಪಿ ಹೊಡೆದೇ ನನಗೆ ಲೆಟರ್ ಬರಿತಾ ಇದ್ದಿದ್ದು. ಯಾವಾಗೆಲ್ಲ ಮದುವೆಗೆ ಮುಂಚೆ ಬೆಂಗಳೂರಿನಿಂದ ಶಿವಮೊಗ್ಗಕ್ಕೆ ನನ್ನ ನೋಡೋಕೆ ಬರ್ತಿದ್ದ, ಸಾಮಾನ್ಯವಾಗಿ ಹಿಂಗೆ ಎಂಗೇಜ್ಮೆಂಟ್ ಆದ ಹುಡುಗಿನ ನೋಡ್ಲಿಕ್ಕೆ ಬರೋಕ್ಕೆ ಚಾಕ್ಲೇಟೋ ರೋಸೋ ಅಥವಾ ಗಿಫ್ಟೋ ತರ್ತಾರೆ, ಆದರೆ ಆತ ತರ್ತಾ ಇದ್ದಿದ್ದು ರವಿ ಬೆಳಗೆರೆ ಅವರ ಪುಸ್ತಕವನ್ನು. ಮದುವೆ ಆಯಿತು, ಆಮೇಲೆ ಗಿಫ್ಟ್ ಕೊಡೋದು ನಿಂತು ಹೋಯ್ತು.
But coming back, Ravi Belagere sir ಅವರ ಬರಹ ಬಹುಶಃ ಅದನ್ನು ಓದೋರ್ಗೇನೆ ಅರ್ಥ ಆಗುತ್ತೆ. ನಾನು ಆಗಲೇ ಒಂದಷ್ಟು ಲೇಖಕರ ಹೆಸರುಗಳನ್ನು ಹೇಳ್ತಿದ್ದೆ. ಪ್ರತಿಯೊಬ್ಬರಿಗೂ ಕೂಡ ಅವರದ್ದೇ ಆದ ಒಂದು ಬರವಣಿಗೆಯ ಶೈಲಿ ಇದೆ, ಹಾಗೆ ಅವರದ್ದೇ ಆದ ಒಂದು ಫ್ಯಾನ್ ಬೇಸನ್ನು ಕ್ರಿಯೇಟ್ ಮಾಡ್ಕೊಳ್ಳೋ ಶಕ್ತಿ ಆ ಬರಹಗಾರರಿಗಿದೆ. ಆದರೆ ರವಿ ಬೆಳಗೆರೆ ಸರ್ ಅವರ ಬರಹ ಬಹಳ ಮನಸ್ಸಿಗೆ ಯಾಕೆ ಇಷ್ಟ ಆಗುತ್ತೆ, ಅದರಲ್ಲೂ ನಿಮ್ಮಂಥ ಏಜ್ ಗ್ರೂಪ್ನವ್ರಿಗೆ. ಬಹುಶಃ ನಾನು ಕೂಡ ಓದೋಕ್ಕೆ ಶುರು ಮಾಡಿದಾಗ ನಿಮ್ಮ ಹಾಗೆ ಕಾಲೇಜ್ ವಿದ್ಯಾರ್ಥಿನಿ ರವಿ ಬೆಳಗೆರೆ ಸರ್ ಅವರ ಬರಹಗಳನ್ನು. ಯಾಕೆ ಈ ಏಜ್ ಗ್ರೂಪಿಗೆ ರವಿ ಬೆಳಗೆರೆ ಸರ್ ಅವರ ಬರಹಗಳು ಬಹಳ ಹತ್ತಿರ ಆಗುತ್ತೆ ಅಂದರೆ, ನಾವು ಕೇವಲ ಅವರ ಬರವಣಿಗೆಯನ್ನು ಓದೋದಿಲ್ಲ, ನಾವು ಅದನ್ನು ಅನುಭವಿಸ್ತೀವಿ. We feel it. ಆ ಪ್ರತಿ ಪುಸ್ತಕದಲ್ಲೂ ಬರುವ ಕ್ಯಾರೆಕ್ಟರ್ಗಳಲ್ಲಿ ನಮ್ಮನ್ನು ನಾವು ಹುಡ್ಕೊಳ್ಳೋಕೆ ಪ್ರಾರಂಭ ಮಾಡ್ತೀವಿ. ಅಂಥದ್ದೇ ಒಂದು ಧಾಟಿ ಬಹುಶಃ ಈ ಪುಸ್ತಕದ ಮೂಲಕ ಭಾನಿ ಅಕ್ಕ ಕೂಡ ಹೊರತಂದಿದ್ದಾರೆ. ನನಗೆ ಈ ಫೇಮಸ್ ಡೈಲಾಗ್ ಇದೆಯಲ್ಲ ಆಪ್ತಮಿತ್ರ ಪಿಕ್ಚರ್ದು, ಆನ್ ಅ ಲೈಟರ್ ನೋಟ್ ಹೇಳ್ತಿದ್ದೀನಿ, ನೋಡು ನೋಡು ಗಂಗಾ ನಾಗವಲ್ಲಿಯಾಗಿ ಬದಲಾಗ್ತಾ ಇರೋದು ನೋಡು ಅಂತ ಹೇಳಿ. ಹಾಗೇನೆ ನನಗೆ ರವಿ ಬೆಳಗೆರೆ ಸರ್ ಅವರು ಭಾವನಾ ಬೆಳಗೆರೆಯಾಗಿ ಈ ಪುಸ್ತಕವನ್ನು ಬರೆದಿದ್ದಾರೋ ಅನ್ನೋ ರೀತಿಯಲ್ಲಿ ಬಹಳ ಅನಿಸ್ತು, ಬಹಳ ಕಡೆಗಳಲ್ಲಿ ಅನಿಸ್ತು. ಆ ಪದ ಬಳಕೆಗಳು, ಮಧ್ಯ ಮಧ್ಯ ಹಿಂದಿಯ ಹಾಡುಗಳನ್ನು ಉಲ್ಲೇಖ ಮಾಡೋದು, ಎಸ್ಪೆಷಲಿ ಆ ಕ್ಯಾರೆಕ್ಟರ್ಗಳ ಹೆಸರುಗಳು. ಬಹಳ ಜನಕ್ಕೆ ರವಿ ಬೆಳಗೆರೆಯವರ ಪುಸ್ತಕಗಳು ಯಾಕೆ ಇಷ್ಟ ಆಗುತ್ತೆ ಅಂದರೆ ಅದ್ರಲ್ಲಿ ಬರೋ ಕ್ಯಾರೆಕ್ಟರ್ಗಳ ಹೆಸರು ಅಷ್ಟು ಅದ್ಭುತವಾಗಿರುತ್ತೆ. ಪ್ರಾರ್ಥನಾ, ಹಿಮವಂತ, ಕರ್ಣ, ಹಿಂಗೇನೆ ಇಲ್ಲಿ ಬರುವ ಕ್ಯಾರೆಕ್ಟರ್ಗಳ ಹೆಸರು ಕೂಡ ಅಷ್ಟೇ ಆಪ್ಯಾಯ ಅನಿಸುತ್ತೆ. ದಯಮಾಡಿ ಪುಸ್ತಕ ಓದಿ. ನಾನು ಆಗಲೇ ಹೇಳ್ದಾಗೆ ಯಾವುದೇ ನೆಟ್ಫ್ಲಿಕ್ಸ್ನ ಕ್ರೈಮ್ ಥ್ರಿಲ್ಲರ್ ಸೀರೀಸ್ಗೂ ಕಮ್ಮಿ ಇಲ್ಲ ಪುಸ್ತಕ, ಓದಿ ಅಂತ ಹೇಳ್ತಾ, ಹಾಗೆ 31ನೇ ಹುಟ್ಟುಹಬ್ಬ, ನಮ್ಮೆಲ್ಲರ ಅಚ್ಚುಮೆಚ್ಚಿನ ಕಪ್ಪು ಸುಂದರಿ, ಆಗಲೇ ರವಿ ಸರ್ ಹೇಳ್ದಾಗೆ 130 ವಸಂತಗಳನ್ನು ಈ ಪತ್ರಿಕೆ ಕಾಣಲಿ. ಹಾಗೆ ರವಿ ಬೆಳಗೆರೆ ಸರ್ರನ್ನ ನಾನು ಅಪ್ಪಟ ಅಭಿಮಾನಿ ಆದರೂ ಕೂಡ ಮುಖತಃ ಭೇಟಿ ಆಗಲಿಕ್ಕೆ ನನಗೆ ಅವಕಾಶ ಸಿಗಲಿಲ್ಲ. ಆದರೆ ಭಾವನಾ ಮೇಡಮು ಈ ಪುಸ್ತಕದ ಪ್ರಾರಂಭದಲ್ಲೇ ಬರೆದಿದ್ದಾರೆ, ಸ್ಪರ್ಶಕ್ಕೆ ಸಿಗದಿದ್ರೂ ನನ್ನ ಹೃದಯದಲ್ಲಿ ಬೆಚ್ಚಗೆ ಕುಳಿತು ನನ್ನನ್ನು ಸದಾ ಹುರಿದುಂಬಿಸ್ತಾ ಇರುವ ಸೂಪರ್ ಹೀರೋ ನನ್ನ ಅಪ್ಪನಿಗೆ ಅಂತ ಹೇಳಿ. ಭಾವನಾ ಮೇಡಮ್, ನೀವು ಸ್ವಾರ್ಥಿಯಾಗ್ಬಿಟ್ರಿ. ರವಿ ಸರು ಕೇವಲ ನಿಮ್ಮ ಮನಸ್ಸಿನಲ್ಲಿ ಮಾತ್ರ ಉಳಿದಿಲ್ಲ, ಅಕ್ಷರ ರೂಪದಲ್ಲಿ ಅವರೆಲ್ಲ ಓದುಗ ಅಭಿಮಾನಿಗಳ ಮನಸ್ಸಿನಲ್ಲಿದ್ದಾರೆ. ಹಾಗಾಗಿ ಮುಖತಃ ಭೇಟಿ ಆಗ್ಲಿಕ್ಕೆ ನನಗೆ ಅವಕಾಶ ಸಿಗದೆ ಹೋದರೂ ಕೂಡ ರವಿ ಸರ್ ಬರೆದ ಪ್ರತಿಯೊಂದು ಅಕ್ಷರಗಳೂ ಕೂಡ ನನ್ನಂಥ ಅನೇಕ ಅಭಿಮಾನಿಗಳ ಮನಸ್ಸಿನಲ್ಲಿ, ಹೃದಯದಲ್ಲಿ ಸದಾ ಅಮರವಾಗಿರುತ್ತೆ. ರವಿ ಸರ್ ಹೋದ ನಂತರದಲ್ಲಿ ನಿಂತು ಹೋಯ್ತಾ, ಹಾಗಾದ್ರೆ ಹೊಸ ಪುಸ್ತಕಗಳು ಬರೋದಿಲ್ವಾ, ಹೆಂಗಪ್ಪ ರವಿ ಬೆಳಗೆರೆ ರೀತಿಯ ಬರಹಗಳನ್ನು ನಾವು ಮುಂದೆ ನೋಡೋದು ಅನ್ನೋ ಒಂದು ಕೊರಗಿತ್ತು, ಆ ವ್ಯಾಕ್ಯೂಮ್ ಇತ್ತು. ಅದನ್ನ ಭಾನಿ ಅಕ್ಕ, ಭಾವನಾ ಮೇಡಮ್ ಸರಿದೂಗಿಸ್ತಿದ್ದಾರೆ. Thank you so much for that ನನ್ನ ಕಡೆಯಿಂದ. ಮತ್ತೊಮ್ಮೆ ಹೇಳ್ತಾ, ಈ ಪುಸ್ತಕವನ್ನು ದಯಮಾಡಿ ಎಲ್ಲರೂ ಓದಿ, ಬಹಳ ಅದ್ಭುತವಾಗಿದೆ. ಬಹುಶಃ ಯಾರೆಲ್ಲ ಓದುವ ಅಭ್ಯಾಸ ಇಲ್ಲ, ಈ ಅಭ್ಯಾಸವನ್ನು ಮಾಡ್ಕೊಳ್ಳಿಕ್ಕೆ ಇದು ಟು ಬಿಗಿನ್ ವಿತ್ ಈ ಪುಸ್ತಕ ಬಹಳ ಒಳ್ಳೆಯ ಆಯ್ಕೆ ಆಗಬಹುದು. ಇಲ್ಲಿಂದ ಆಚೆ ಹೋದ ತಕ್ಷಣ ಸ್ಟಾಲ್ ಇದೆ, ಅಲ್ಲಿ ಈ ಪುಸ್ತಕ ಕೂಡ ಸಿಗತ್ತೆ. ತೆಗೆದುಕೊಳ್ಳಿ, ಓದಿ, ಆನಂದಿಸಿ. Thank you.
Interesting ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.